Rajanna ಅವ್ರ ಸಂಪರ್ಕದಲ್ಲಿದ್ರೆ ವಾಟ್ಸ್ಆಪ್ ಬರ್ತೀನಿ. roopesh rajanna ಅವರೇ, ನೋಡಿ, ಈ ಸಲ ಕಪ್ ನಮ್ದು ಅನ್ನೋ ಒಂದು, ಅಥವಾ ಹೊಸ ಅಧ್ಯಾಯ ಪ್ರಾರಂಭ ಅನ್ನೋ ಒಂದು, ಈ ರೀತಿ ಒಂದೆರಡು ಹೇಳಿಕೆಗಳನ್ನ virat kohli ಅಂತ ಅವರ ಬಾಯಲ್ಲಿ ಕೇಳಿದ್ರೆ ಸಾಕು, ಕನ್ನಡ ಅಭಿಮಾನಿಗಳು ಹುಚ್ಚೆತ್ ಕುಣಿತಾರೆ. ಹಿಂಗೆ ಬೇರೆಯವರಿಗೆ ಭಾಷೆ ಕಲಿಸ್ಲಿಕ್ಕೆ ದೊಡ್ಡ ವೇದಿಕೆ ಆಗೋ ಸಾಧ್ಯತೆ ಇದೆಯಪ್ಪ ಇದೇ rcb ಮೂಲಕ. ಇರೋ ಅವಕಾಶವನ್ನ ಬಳಸೋಲ್ಲ, ಅದ್ರ ಬದಲಿಗೆ ಇರೋ ಅವಕಾಶವನ್ನ ಮುಚ್ಚಿ ಮತ್ತೊಂದು ಹಿಂದಿ ಹೇರಿಕೆ ಅನ್ನೋ ಆರೋಪ.
ಮೇಡಮ್, ಆಕ್ಚುಲಿ ಇನ್ನೊಂದೇನು ಅಂತಂದ್ರೆ ನಾಲ್ಕೈದು ಒಂದು ಆ ಐದಾರು ವರ್ಷದ ಹಿಂದೆ ಅನ್ಸುತ್ತೆ ನನಗ್ ಗೊತ್ತಿರಂಗೆ, ಪ್ರಪ್ರಥಮ ಬಾರಿಗೆ ನಾವು ವೆಂಕಟೇಶ್ ಪ್ರಸಾದ್ ಅವರು ಮತ್ತೆ ಇವರ ಸುನಿಲ್ ಜೋಶಿ ಅವ್ರನ್ನ ನಾವು ಹೋಗಿ ಭೇಟಿ ಮಾಡಿದ್ವು.
ಹ್ಮ್
ಏನಕ್ಕೆ ಅಂತಂದ್ರೆ ಬೇರೆ ತಂಡಗಳು ಹೇಗೋ ಏನೋ ಗೊತ್ತಿಲ್ಲ, rcb ಆಡ್ತಕ್ಕಂತ ಯಾವುದೇ ಪಂದ್ಯಗಳಲ್ಲಿ ಆಟಗಾರರು ಧರಿಸ್ತಕ್ಕಂತ ಟಿ ಶರ್ಟ್ ಏನ್ ಹಾಕ್ತಾರಲ್ಲ ಅದ್ರ ಮೇಲೆ ನಮ್ಮ ಕನ್ನಡದ ಹೆಸರು royal challengers bengaluru ಕನ್ನಡದಲ್ಲಿ ಬರ್ಬೇಕು ಅಂತ ಹೇಳಿ ಒಂದು ಮನವಿಯನ್ನ ಸಹ ನಾವು ಹೋಗಿ ಕೊಟ್ಟಿದ್ದೆ ಮೇಡಮ್ ಪ್ರಪ್ರಥಮ ಬಾರಿಗೆ.
ಹ್ಮ್
ಅಂದ್ರೆ ಇವ್ರು ಕನ್ನಡದ ತಂಡ ಕನ್ನಡದ ತಂಡ ಅಂತಂತ ಹೇಳಿ ಇವ್ರು ಬಿಸ್ನೆಸ್ ಆಂಗಲ್ ಅಲ್ಲೇ ಯೋಚನೆ ಮಾಡ್ತೀನಿ ಅಂತಂದ್ರೆ ಆ ಬೆಂಗಳೂರು ಅನ್ನೋ ಹೆಸರನ್ನ ತೆಗೆದು ಬಿಟ್ರೆ ಅವರು ಇವ್ರನ್ನ ಯಾರು ಮೂಸು ನೋಡೋದಿಲ್ಲ ಮೇಡಮ್ ನಮ್ಮ ಈ ಒಂದು ರಾಜ್ಯದಲ್ಲಿ.
ಹ್ಮ್
ನಾನು ಆಗ್ಲೇ ಹೇಳ್ತಾ ಇದ್ದೀನಿ ಕೇಳಿ, ಇವ್ರು ಏನಿದಾರಲ್ಲ ಇವರು ಮ್ಯಾನೇಜ್ಮೆಂಟ್ ಲೆವೆಲ್ ಇನ್ನೊಂದೇನೋ ಆಗ್ಲೇ ಹೇಳಿದ್ರು, ಕನ್ನಡದ ಆಟಗಾರರನ್ನ ತಗೊಳ್ತಾ ಇಲ್ಲ ತಂಡದ ಒಳಗಡೆ. ಜೊತೆಗೆ ಕನ್ನಡಕ್ಕೆ ನಾನು ಇದುವರೆಗಾಯ್ತು ನಮ್ಮ ಕರ್ನಾಟಕಕ್ಕೆ ಕನ್ನಡಕ್ಕೆ ಇವರಿಂದ ಒಂದು ಚೂರು ಏನು ಇದುವರೆಗೂ ಆಗಿಲ್ಲ. ಆದ್ರೂ ನಾವ್ ಯಾಕೆ ಪ್ರೀತಿ ಮಾಡ್ತಾ ಇದ್ದೀವಿ? ನಮ್ಮ ಬೆಂಗಳೂರು ತಂಡ, ನಮ್ಮ ಬೆಂಗಳೂರಿನ ತಂಡ, ನಾವು ನಮ್ಮ ತಂಡ ಏನು ಆಡ್ಲಿ ಚೆನ್ನಾಗ್ ಆಡ್ಲಿ, ನಮ್ಗೊಂದ್ ಪ್ರೈಡ್ ಅಂತ ಹೇಳಿ ಅವ್ರಿಗೆ ಬೆಂಬಲಿಸ್ತಾ ಇದೀವಿ.
ಹ್ಮ್
ಹಾಗಾದ್ರೆ ನಾವು ಪ್ರತಿ ಸಲ ನಾವು ತೋರಿಸ್ತಕ್ಕಂಥ ಪ್ರೀತಿಯನ್ನ ಈ ರೀತಿ ದುರುಪಯೋಗ ಪಡಿಸ್ಕೊಂಡು ಯಾವುದೋ ಒಂದು ಈಗ ಯಾವುದೋ ಉತ್ತರ ಭಾರತದ ಒಂದು ಐದಾರು ರಾಜ್ಯಗಳು ಒಟ್ಟು ಇರ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ಇಪ್ಪತ್ತೊಂಬತ್ತು ರಾಜ್ಯಗಳಿದೆ. ಇಪ್ಪತ್ತೊಂಬತ್ತು ರಾಜ್ಯಗಳಲ್ಲಿ ನಾಲ್ಕರಿಂದ ಐದು ರಾಜ್ಯಗಳು ಮಾತ್ರ ಹಿಂದಿಯನ್ನ ಮಾತಾಡ್ತಕ್ಕಂಥದ್ದು, ಉಳಿದ ಎಲ್ಲಾ ರಾಜ್ಯಗಳು ಆಯಾಯ ಭಾಷೆಗಳನ್ನ ಮಾತಾಡ್ತಕ್ಕಂಥ ರಾಜ್ಯಗಳು ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು. ಹಾಗಾದ್ರೆ ನೀವು ಐದಾರು ರಾಜ್ಯಗಳಿಗೆ ಅಷ್ಟೇ ಪ್ರಾಮುಖ್ಯತೆ ಕೊಡೋದಕ್ಕೆ ನೀವು ಹಿಂದಿನ ಬಳಸ್ತೀರಾ ಅಂತ ಅನ್ನೋದಾದ್ರೆ, ಹಾಗಾದ್ರೆ ನಿಮ್ಮನ್ನ ನಾವ್ ಯಾಕೆ ಬೆಂಬಲಿಸಬೇಕು? ನಾ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ, R R C B management ಅವ್ರು ಯಾರು ನೋಡ್ತಾ ಇದ್ರೆ, ನಾನು ಬೆಳಗ್ಗಿಂದ ಕನೆಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಮೇಡಮ್ ಸತತವಾಗಿ. ಈ ಕೂಡ್ಲೆ ಈ ಸುದ್ದಿ ನಿಮ್ಮ ಸುದ್ದಿವಾಹಿನಿಯನ್ನ ಯಾರಾದ್ರೂ ಸಂಬಂಧಪಟ್ಟವ್ರು ನೋಡಿ ಈ ಕೂಡ್ಲೆ ಡಿಲೀಟ್ ಮಾಡ್ಕೊಂಡ್ರೆ ಒಳ್ಳೇದು ಮೇಡಮ್.
ಹ್ಮ್
ಇಲ್ಲ ಅಂದ್ರೆ ಖಂಡಿತವಾಗಿ ಹೋಗಿ ಅವ್ರ ಕಚೇರಿ ಮುಂದೆ ನಿಂತು
ಬೇಸರ ಬೇಸರದ ಸಂಗತಿ ಏನ್ ಗೊತ್ತಾ roopesh rajanna ಅವರೇ, ನೋಡಿ, ಪೊಲಿಟಿಕಲ್ ಡಿಬೇಟ್ ಅಲ್ಲಿ ನೀವು ಕಿರ್ಚಾಡಿ ಅರ್ಚಾಡಿ ಜನ ಗಮನಿಸ್ತಾರೆ. ನಮ್ ದುರಂತ ಅಂದ್ರೆ ಕನ್ನಡಿಗರಿಗೋಸ್ಕರ ಕನ್ನಡಿಗರು ಧ್ವನಿ ಎತ್ತುತ್ತಾ ಇದ್ರೆ ಬೆಂಬಲಿಸ್ಲಕ್ ಬರೋ ಸಂಖ್ಯೆ ಎಷ್ಟು ನಿಮಗ್ ಚೆನ್ನಾಗ್ ಗೊತ್ತಿದೆ ನನಗಿಂತ.
ಅಯ್ಯೋ ಅಯ್ಯೋ ಅದನ್ನೆಲ್ಲ ನಾವು ನೋಡ್ಬಿಟ್ಟಿದೀವಿ ಮೇಡಮ್. ಹೆಂಗೆ ಅಂತಂದ್ರೆ ನಮ್ ಜನ ನಮ್ಮ ರಾಜ್ಯದ ಪರವಾಗಿ, ನಮ್ಮ ನಾಡಿನ ಪರವಾಗಿ, ನಮ್ಮ ಅಸ್ಮಿತೆಯ ಪರವಾಗಿ, ನಮ್ಮ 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 ಜನರ ಧ್ವನಿಯಾಗಿ ನಾವು ಮಾತಾಡಕ್ ಹೋದ್ರೆ ನಮ್ಮಲ್ಲೇ ಇರ್ತಕ್ಕಂಥ ಒಂದಷ್ಟು ಜನ ನಮ್ಮನ್ನ ವಿರೋಧ ಮಾಡ್ತಾರೆ. ಬಟ್ ಅದರಲ್ಲಿ ಅವ್ರಿಗೆ ಸಂತೋಷ ಸಿಗುತ್ತೆ ಅಂತಂದ್ರೆ ಅದನ್ನ ಮಾಡ್ಲಿ ಮೇಡಮ್. ನಾವ್ ಈ ರೀತಿ ಪ್ರಶ್ನೆ ಮಾಡ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಇವತ್ತು ಹಿಂದಿಯನ್ನ ಬಳಸಿರೋರು ನಾಳೆ ದಿನ ಏನ್ ಮಾಡ್ತಾರೆ ಅಂತಂದ್ರೆ ಅವ್ರು ಹೇಳದ ರೀತಿ ನಾವು ಕುಣಿಬೇಕಾಗತ್ತೆ.
ಹ್ಮ್
ಅಂದ್ರೆ ನಾವ್ ಏನ್ ಹೇಳಿದ್ರು ಇಲ್ಲಿ ಕನ್ನಡಿಗರು ನಡಿ ಕನ್ನಡಿಗರು ನಮ್ಮನ್ನ ಕೇಳ್ತಾರೆ ಅಂತ ಅನ್ನೋ ಧೋರಣೆಯನ್ನ ಅವ್ರು ಬಿಡಬೇಕು. ನಾವೆಲ್ಲರೂ ಖುದ್ದಾಗಿ ನಿಂತ್ಕೊಂಡು ಪ್ರತಿಯೊಬ್ರು ನಾವು ಕೇಳ್ಬೇಕು, ನಮ್ಮ ರಾಜ್ಯದಲ್ಲಿ ಕನ್ನಡಿಗರಿಗೆ ಕನ್ನಡವನ್ನ ಕೊಟ್ಟಿದ್ದೀರಾ, ಉಳಿದೆಲ್ಲಾ ಪ್ರಪಂಚಕ್ಕೆ ನಮ್ಮ ತಂಡದ ಬಗ್ಗೆ ಗೊತ್ತಾಗೋದಕ್ಕೆ ಇಂಗ್ಲಿಷ್ ಕೊಟ್ಟಿದ್ದೀರಾ, ಮಧ್ಯದಲ್ಲಿ ನಮಗೂ ಅವಶ್ಯಕತೆ ಇಲ್ದೇ ಇರ್ತಕ್ಕಂತ, ಇಡೀ ಪ್ರಪಂಚಕ್ಕೂ ಅವಶ್ಯಕತೆ ಇಲ್ದೇ ಇರ್ತಕ್ಕಂಥ, ಯಾರಿಗೂ ಬೇಕಾಗಿಲ್ದೇ ಇರ್ತಕ್ಕಂಥ ಹಿಂದಿನ ತಂದು ನಮ್ಗೆ ಯಾಕೆ ನೀವು ಹೇರ್ತಾ ಇದ್ರೆ ಇದು ಬೇಡ ಅನ್ನೋದು ನಮ್ಮ ಉದ್ದೇಶ.
ಹ್ಮ್ ನಿಜ. ನೋಡಿ ನೋಡಿ ನಾವು ಕೇವಲ ಇದೊಂದು ಸುದ್ದಿ ಪ್ರಸಾರ ಮಾಡಿದ್ವಿ, ಚರ್ಚೆ ಆಯ್ತು, ಕೈ ಬಿಟ್ಬಿಡೋಣ ಹಾಗಿಲ್ಲ.
ಉಳಿದ ಯಾವುದೇ ಪ್ರ
ನಾವು ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ಯಾರು ಆಕ್ಷನ್ ತಗೊಳ್ಬೋದು, ಸರ್ಕಾರ ಸರ್ಕಾರದ ಗಮನಕ್ಕೆ ತರೋ ಪ್ರಯತ್ನವನ್ನ ಕೂಡ ಮಾಡಿದ್ವಿ.
ಅದಕ್ಕೆ ಅಭಿನಂದನೆಗಳು ಮೇಡಮ್.
roopesh rajanna ಅವರೇ, ಮಿನಿಸ್ಟರ್ನ ಮಾತನಾಡ್ಸಿದ್ವಿ, ಸಚಿವ ತಂಗಡಿಗೆ ಅವ್ರನ್ನ.
ಸೂಪರ್
ಮೂರನೇ ಬ್ರೇಕಿಂಗ್ ಜನ ಅವ್ರ ಸಂಪರ್ಕದಲ್ಲಿದ್ರೆ ವಾಟ್ಸ್ಆಪ್ ಬರ್ತೀನಿ. roopesh rajanna ಅವರೇ, ನೋಡಿ, ಈ ಸಲ ಕಪ್ ನಮ್ದು ಅನ್ನೋ ಒಂದು ಅಥವಾ ಹೊಸ ಅಧ್ಯಾಯ ಪ್ರಾರಂಭ ಅನ್ನೋ ಒಂದು, ಈ ರೀತಿ ಒಂದೆರಡು ಹೇಳಿಕೆಗಳನ್ನ virat kohli ಅಂತ ಅವರ ಬಾಯಲ್ಲಿ ಕೇಳಿದ್ರೆ ಸಾಕು, ಕನ್ನಡ ಅಭಿಮಾನಿಗಳು ಹುಚ್ಚೆತ್ ಕುಣಿತಾರೆ. ಹಿಂಗೆ ಬೇರೆಯವರಿಗೆ ಭಾಷೆ ಕಲಿಸ್ಲಿಕ್ಕೆ ದೊಡ್ಡ ವೇದಿಕೆ ಆಗೋ ಸಾಧ್ಯತೆ ಇದೆಯಪ್ಪ ಇದೇ rcb ಮೂಲಕ. ಇರೋ ಅವಕಾಶವನ್ನ ಬಳಸೋಲ್ಲ, ಅದ್ರ ಬದಲಿಗೆ ಇರೋ ಅವಕಾಶವನ್ನ ಮುಚ್ಚಿ ಮತ್ತೊಂದು ಹಿಂದಿ ಹೇರಿಕೆ ಅನ್ನೋ ಆರೋಪ.
ಮೇಡಮ್. ಆಕ್ಚುಲಿ ಇನ್ನೊಂದೇನು ಅಂತಂದ್ರೆ, ನಾಲ್ಕೈದು ಒಂದು ಆ ಐದಾರು ವರ್ಷದ ಹಿಂದೆ ಅನ್ಸುತ್ತೆ ನನಗ್ ಗೊತ್ತಿರಂಗೆ, ಪ್ರಪ್ರಥಮ ಬಾರಿಗೆ ನಾವು ವೆಂಕಟೇಶ್ ಪ್ರಸಾದ್ ಅವರು ಮತ್ತೆ ಇವರ ಸುನಿಲ್ ಜೋಶಿ ಅವ್ರನ್ನ ನಾವು ಹೋಗಿ ಭೇಟಿ ಮಾಡಿದ್ವು.
ಹ್ಮ್
ಏನಕ್ಕೆ ಅಂತಂದ್ರೆ, ಬೇರೆ ತಂಡಗಳು ಹೇಗೋ ಏನೋ ಗೊತ್ತಿಲ್ಲ, rcb ಆಡ್ತಕ್ಕಂತ ಯಾವುದೇ ಪಂದ್ಯಗಳಲ್ಲಿ ಆಟಗಾರರು ಧರಿಸ್ತಕ್ಕಂತ ಟೀ ಶರ್ಟ್ ಏನ್ ಹಾಕ್ತಾರಲ್ಲ, ಅದ್ರ ಮೇಲೆ ನಮ್ಮ ಕನ್ನಡದ ಹೆಸರು royal challengers bengaluru ಕನ್ನಡದಲ್ಲಿ ಬರ್ಬೇಕು ಅಂತ ಹೇಳಿ ಒಂದು ಮನವಿಯನ್ನ ಸಹ ನಾವು ಹೋಗಿ ಕೊಟ್ಟಿದ್ದೆ ಮೇಡಮ್ ಪ್ರಪ್ರಥಮ ಬಾರಿಗೆ.
ಹ್ಮ್
ಅಂದ್ರೆ ಇವ್ರು ಕನ್ನಡದ ತಂಡ ಕನ್ನಡದ ತಂಡ ಅಂತಂತ ಹೇಳಿ ಇವ್ರು ಬಿಸ್ನೆಸ್ ಆಂಗಲ್ ಅಲ್ಲೇ ಯೋಚನೆ ಮಾಡ್ತೀನಿ ಅಂತಂದ್ರೆ, ಆ ಬೆಂಗಳೂರು ಅನ್ನೋ ಹೆಸರನ್ನ ತೆಗೆದು ಬಿಟ್ರೆ ಅವರು ಇವ್ರನ್ನ ಯಾರು ಮೂಸು ನೋಡೋದಿಲ್ಲ ಮೇಡಮ್ ನಮ್ಮ ಈ ಒಂದು ರಾಜ್ಯದಲ್ಲಿ.
ಹ್ಮ್
ನಾನು ಆಗ್ಲೇ ಹೇಳ್ತಾ ಇದ್ದೀನಿ ಕೇಳಿ, ಇವ್ರು ಏನಿದಾರಲ್ಲ ಇವರು ಮ್ಯಾನೇಜ್ಮೆಂಟ್ ಲೆವೆಲ್ ಇನ್ನೊಂದೇನೋ ಆಗ್ಲೇ ಹೇಳಿದ್ರು, ಕನ್ನಡದ ಆಟಗಾರರನ್ನ ತಗೊಳ್ತಾ ಇಲ್ಲ ತಂಡದ ಒಳಗಡೆ. ಜೊತೆಗೆ ಕನ್ನಡಕ್ಕೆ ನಾನು ಇದುವರೆಗಾಯ್ತು ನಮ್ಮ ಕರ್ನಾಟಕಕ್ಕೆ ಕನ್ನಡಕ್ಕೆ ಇವರಿಂದ ಒಂದು ಚೂರು ಏನು ಇದುವರೆಗೂ ಆಗಿಲ್ಲ. ಆದ್ರೂ ನಾವ್ ಯಾಕೆ ಪ್ರೀತಿ ಮಾಡ್ತಾ ಇದ್ದೀವಿ? ನಮ್ಮ ಬೆಂಗಳೂರು ತಂಡ, ನಮ್ಮ ಬೆಂಗಳೂರಿನ ತಂಡ, ನಾವು ನಮ್ಮ ತಂಡ ಏನು ಆಡ್ಲಿ ಚೆನ್ನಾಗ್ ಆಡ್ಲಿ, ನಮ್ಗೊಂದ್ ಪ್ರೈಡ್ ಅಂತ ಹೇಳಿ ಅವ್ರಿಗೆ ಬೆಂಬಲಿಸ್ತಾ ಇದೀವಿ.
ಹ್ಮ್
ಹಾಗಾದ್ರೆ ನಾವು ಪ್ರತಿ ಸಲ ನಾವು ತೋರಿಸ್ತಕ್ಕಂಥ ಪ್ರೀತಿಯನ್ನ ಈ ರೀತಿ ದುರುಪಯೋಗ ಪಡಿಸ್ಕೊಂಡು ಯಾವುದೋ ಒಂದು ಈಗ ಯಾವುದೋ ಉತ್ತರ ಭಾರತದ ಒಂದು ಐದಾರು ರಾಜ್ಯಗಳು ಒಟ್ಟು ಇರ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ಇಪ್ಪತ್ತೊಂಬತ್ತು ರಾಜ್ಯಗಳಿದೆ. ಇಪ್ಪತ್ತೊಂಬತ್ತು ರಾಜ್ಯಗಳಲ್ಲಿ ನಾಲ್ಕರಿಂದ ಐದು ರಾಜ್ಯಗಳು ಮಾತ್ರ ಹಿಂದಿಯನ್ನ ಮಾತಾಡ್ತಕ್ಕಂಥದ್ದು, ಉಳಿದ ಎಲ್ಲಾ ರಾಜ್ಯಗಳು ಆಯಾಯ ಭಾಷೆಗಳನ್ನ ಮಾತಾಡ್ತಕ್ಕಂಥ ರಾಜ್ಯಗಳು ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು. ಹಾಗಾದ್ರೆ ನೀವು ಐದಾರು ರಾಜ್ಯಗಳಿಗೆ ಅಷ್ಟೇ ಪ್ರಾಮುಖ್ಯತೆ ಕೊಡೋದಕ್ಕೆ ನೀವು ಹಿಂದಿನ ಬಳಸ್ತೀರಾ ಅಂತ ಅನ್ನೋದಾದ್ರೆ, ಹಾಗಾದ್ರೆ ನಿಮ್ಮನ್ನ ನಾವ್ ಯಾಕೆ ಬೆಂಬಲಿಸಬೇಕು? ನಾ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ, R R C B management ಅವ್ರು ಯಾರು ನೋಡ್ತಾ ಇದ್ರೆ, ನಾನು ಬೆಳಗ್ಗಿಂದ ಕನೆಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಮೇಡಮ್ ಸತತವಾಗಿ. ಈ ಕೂಡ್ಲೆ ಈ ಸುದ್ದಿ ನಿಮ್ಮ ಸುದ್ದಿವಾಹಿನಿಯನ್ನ ಯಾರಾದ್ರೂ ಸಂಬಂಧಪಟ್ಟವ್ರು ನೋಡಿ ಈ ಕೂಡ್ಲೆ ಡಿಲೀಟ್ ಮಾಡ್ಕೊಂಡ್ರೆ ಒಳ್ಳೇದು ಮೇಡಮ್.
ಹ್ಮ್
ಇಲ್ಲ ಅಂದ್ರೆ ಖಂಡಿತವಾಗಿ ಹೋಗಿ ಅವ್ರ ಕಚೇರಿ ಮುಂದೆ ನಿಂತು
ಬೇಸರ ಬೇಸರದ ಸಂಗತಿ ಏನ್ ಗೊತ್ತಾ roopesh rajanna ಅವರೇ, ನೋಡಿ, ಪೊಲಿಟಿಕಲ್ ಡಿಬೇಟ್ ಅಲ್ಲಿ ನೀವು ಕಿರ್ಚಾಡಿ ಅರ್ಚಾಡಿ ಜನ ಗಮನಿಸ್ತಾರೆ. ನಮ್ ದುರಂತ ಅಂದ್ರೆ ಕನ್ನಡಿಗರಿಗೋಸ್ಕರ ಕನ್ನಡಿಗರು ಧ್ವನಿ ಎತ್ತುತ್ತಾ ಇದ್ರೆ ಬೆಂಬಲಿಸ್ಲಕ್ ಬರೋ ಸಂಖ್ಯೆ ಎಷ್ಟು ನಿಮಗ್ ಚೆನ್ನಾಗ್ ಗೊತ್ತಿದೆ ನನಗಿಂತ.
ಅಯ್ಯೋ ಅಯ್ಯೋ ಅದನ್ನೆಲ್ಲ ನಾವು ನೋಡ್ಬಿಟ್ಟಿದೀವಿ ಮೇಡಮ್. ಹೆಂಗೆ ಅಂತಂದ್ರೆ ನಮ್ ಜನ ನಮ್ಮ ರಾಜ್ಯದ ಪರವಾಗಿ, ನಮ್ಮ ನಾಡಿನ ಪರವಾಗಿ, ನಮ್ಮ ಅಸ್ಮಿತೆಯ ಪರವಾಗಿ, ನಮ್ಮ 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 ಜನರ ಧ್ವನಿಯಾಗಿ ನಾವು ಮಾತಾಡಕ್ ಹೋದ್ರೆ ನಮ್ಮಲ್ಲೇ ಇರ್ತಕ್ಕಂಥ ಒಂದಷ್ಟು ಜನ ನಮ್ಮನ್ನ ವಿರೋಧ ಮಾಡ್ತಾರೆ. ಬಟ್ ಅದರಲ್ಲಿ ಅವ್ರಿಗೆ ಸಂತೋಷ ಸಿಗುತ್ತೆ ಅಂತಂದ್ರೆ ಅದನ್ನ ಮಾಡ್ಲಿ ಮೇಡಮ್. ನಾವ್ ಈ ರೀತಿ ಪ್ರಶ್ನೆ ಮಾಡ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಇವತ್ತು ಹಿಂದಿಯನ್ನ ಬಳಸಿರೋರು ನಾಳೆ ದಿನ ಏನ್ ಮಾಡ್ತಾರೆ ಅಂತಂದ್ರೆ ಅವ್ರು ಹೇಳದ ರೀತಿ ನಾವು ಕುಣಿಬೇಕಾಗತ್ತೆ.
ಹ್ಮ್
ಅಂದ್ರೆ ನಾವ್ ಏನ್ ಹೇಳಿದ್ರು ಇಲ್ಲಿ ಕನ್ನಡಿಗರದು ನಡಿ ಕನ್ನಡಿಗರು ನಮ್ಮನ್ನ ಕೇಳ್ತಾರೆ ಅಂತ ಅನ್ನೋ ಧೋರಣೆಯನ್ನ ಅವ್ರು ಬಿಡಬೇಕು. ನಾವೆಲ್ಲರೂ ಖುದ್ದಾಗಿ ನಿಂತ್ಕೊಂಡು ಪ್ರತಿಯೊಬ್ರು ನಾವು ಕೇಳ್ಬೇಕು, ನಮ್ಮ ರಾಜ್ಯದಲ್ಲಿ ಕನ್ನಡಿಗರಿಗೆ ಕನ್ನಡವನ್ನ ಕೊಟ್ಟಿದ್ದೀರಾ, ಉಳಿದೆಲ್ಲಾ ಪ್ರಪಂಚಕ್ಕೆ ನಮ್ಮ ತಂಡದ ಬಗ್ಗೆ ಗೊತ್ತಾಗೋದಕ್ಕೆ ಇಂಗ್ಲಿಷ್ ಕೊಟ್ಟಿದ್ದೀರಾ, ಮಧ್ಯದಲ್ಲಿ ನಮಗೂ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ, ಇಡೀ ಪ್ರಪಂಚಕ್ಕೂ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ, ಯಾರಿಗೂ ಬೇಕಾಗಿಲ್ದೇ ಇರ್ತಕ್ಕಂಥ ಹಿಂದಿನ ತಂದು ನಮ್ಗೆ ಯಾಕೆ ನೀವು ಹೇರ್ತಾ ಇದ್ರೆ ಇದು ಬೇಡ ಅನ್ನೋದು ನಮ್ಮ ಉದ್ದೇಶ.
ಹ್ಮ್ ನಿಜ. ನೋಡಿ ನೋಡಿ ನಾವು ಕೇವಲ ಇದೊಂದು ಸುದ್ದಿ ಪ್ರಸಾರ ಮಾಡಿದ್ವಿ, ಚರ್ಚೆ ಆಯ್ತು, ಕೈ ಬಿಟ್ಬಿಡೋಣ ಹಾಗಿಲ್ಲ.
ಉಳಿದ ಯಾವುದೇ ಪ್ರ
ನಾವು ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ಯಾರು ಆಕ್ಷನ್ ತಗೊಳ್ಬೋದು, ಸರ್ಕಾರ ಸರ್ಕಾರದ ಗಮನಕ್ಕೆ ತರೋ ಪ್ರಯತ್ನವನ್ನ ಕೂಡ ಮಾಡಿದ್ವಿ.
ಅದಕ್ಕೆ ಅಭಿನಂದನೆಗಳು ಮೇಡಮ್.
roopesh rajanna ಅವರೇ, ಮಿನಿಸ್ಟರ್ನ ಮಾತನಾಡ್ಸಿದ್ವಿ, ಸಚಿವ ತಂಗಡಿಗೆ ಅವ್ರನ್ನ.
ಸೂಪರ್
ಮೂರನೇ ಬ್ರೇಕಿಂಗ್ ಜನ ಅವ್ರ ಸಂಪರ್ಕದಲ್ಲಿದ್ರೆ ವಾಟ್ಸ್ಆಪ್ ಬರ್ತೀನಿ. roopesh rajanna ಅವರೇ, ನೋಡಿ, ಈ ಸಲ ಕಪ್ ನಮ್ದು ಅನ್ನೋ ಒಂದು ಅಥವಾ ಹೊಸ ಅಧ್ಯಾಯ ಪ್ರಾರಂಭ ಅನ್ನೋ ಒಂದು, ಈ ರೀತಿ ಒಂದೆರಡು ಹೇಳಿಕೆಗಳನ್ನ virat kohli ಅಂತ ಅವರ ಬಾಯಲ್ಲಿ ಕೇಳಿದ್ರೆ ಸಾಕು, ಕನ್ನಡ ಅಭಿಮಾನಿಗಳು ಹುಚ್ಚೆತ್ ಕುಣಿತಾರೆ. ಹಿಂಗೆ ಬೇರೆಯವರಿಗೆ ಭಾಷೆ ಕಲಿಸ್ಲಿಕ್ಕೆ ದೊಡ್ಡ ವೇದಿಕೆ ಆಗೋ ಸಾಧ್ಯತೆ ಇದೆಯಪ್ಪ ಇದೇ RCB ಮೂಲಕ. ಇರೋ ಅವಕಾಶವನ್ನ ಬಳಸೋಲ್ಲ, ಅದ್ರ ಬದಲಿಗೆ ಇರೋ ಅವಕಾಶವನ್ನ ಮುಚ್ಚಿ ಮತ್ತೊಂದು ಹಿಂದಿ ಹೇರಿಕೆ ಅನ್ನೋ ಆರೋಪ.
ಮೇಡಮ್ ಆಕ್ಚುಲಿ ಇನ್ನೊಂದೇನು ಅಂತಂದ್ರೆ ನಾಲ್ಕೈದು ಒಂದು ಆ ಐದಾರು ವರ್ಷದ ಹಿಂದೆ ಅನ್ಸುತ್ತೆ ನನಗ್ ಗೊತ್ತಿರಂಗೆ, ಪ್ರಪ್ರಥಮ ಬಾರಿಗೆ ನಾವು ವೆಂಕಟೇಶ್ ಪ್ರಸಾದ್ ಅವರು ಮತ್ತೆ ಇವರ ಸುನಿಲ್ ಜೋಶಿ ಅವ್ರನ್ನ ನಾವು ಹೋಗಿ ಭೇಟಿ ಮಾಡಿದ್ವು.
ಹ್ಮ್
ಏನಕ್ಕೆ ಅಂತಂದ್ರೆ ಬೇರೆ ತಂಡಗಳು ಹೇಗೋ ಏನೋ ಗೊತ್ತಿಲ್ಲ, RCB ಆಡ್ತಕ್ಕಂತ ಯಾವುದೇ ಪಂದ್ಯಗಳಲ್ಲಿ ಆಟಗಾರರು ಧರಿಸ್ತಕ್ಕಂತ ಟೀ ಶರ್ಟ್ ಏನ್ ಹಾಕ್ತಾರಲ್ಲ ಅದ್ರ ಮೇಲೆ ನಮ್ಮ ಕನ್ನಡದ ಹೆಸರು royal challengers bengaluru ಕನ್ನಡದಲ್ಲಿ ಬರ್ಬೇಕು ಅಂತ ಹೇಳಿ ಒಂದು ಮನವಿಯನ್ನ ಸಹ ನಾವು ಹೋಗಿ ಕೊಟ್ಟಿದ್ದೆ ಮೇಡಮ್ ಪ್ರಪ್ರಥಮ ಬಾರಿಗೆ.
ಹ್ಮ್
ಅಂದ್ರೆ ಇವ್ರು ಕನ್ನಡದ ತಂಡ ಕನ್ನಡದ ತಂಡ ಅಂತಂತ ಹೇಳಿ ಇವ್ರು ಬಿಸ್ನೆಸ್ ಆಂಗಲ್ ಅಲ್ಲೇ ಯೋಚನೆ ಮಾಡ್ತೀನಿ ಅಂತಂದ್ರೆ ಆ ಬೆಂಗಳೂರು ಅನ್ನೋ ಹೆಸರನ್ನ ತೆಗೆದು ಬಿಟ್ರೆ ಅವರು ಇವ್ರನ್ನ ಯಾರು ಮೂಸು ನೋಡೋದಿಲ್ಲ ಮೇಡಮ್ ನಮ್ಮ ಈ ಒಂದು ರಾಜ್ಯದಲ್ಲಿ.
ಹ್ಮ್
ನಾನು ಆಗ್ಲೇ ಹೇಳ್ತಾ ಇದ್ದೀನಿ ಕೇಳಿ, ಇವ್ರು ಏನಿದಾರಲ್ಲ ಇವರು ಮ್ಯಾನೇಜ್ಮೆಂಟ್ ಲೆವೆಲ್ ಇನ್ನೊಂದೇನೋ ಆಗ್ಲೇ ಹೇಳಿದ್ರು, ಕನ್ನಡದ ಆಟಗಾರರನ್ನ ತಗೊಳ್ತಾ ಇಲ್ಲ ತಂಡದ ಒಳಗಡೆ. ಜೊತೆಗೆ ಕನ್ನಡಕ್ಕೆ ನಾನು ಇದುವರೆಗಾಯ್ತು ನಮ್ಮ ಕರ್ನಾಟಕಕ್ಕೆ ಕನ್ನಡಕ್ಕೆ ಇವರಿಂದ ಒಂದು ಚೂರು ಏನು ಇದುವರೆಗೂ ಆಗಿಲ್ಲ. ಆದ್ರೂ ನಾವ್ ಯಾಕೆ ಪ್ರೀತಿ ಮಾಡ್ತಾ ಇದ್ದೀವಿ? ನಮ್ಮ ಬೆಂಗಳೂರು ತಂಡ, ನಮ್ಮ ಬೆಂಗಳೂರಿನ ತಂಡ, ನಾವು ನಮ್ಮ ತಂಡ ಏನು ಆಡ್ಲಿ ಚೆನ್ನಾಗ್ ಆಡ್ಲಿ, ನಮ್ಗೊಂದ್ ಪ್ರೈಡ್ ಅಂತ ಹೇಳಿ ಅವ್ರಿಗೆ ಬೆಂಬಲಿಸ್ತಾ ಇದೀವಿ.
ಹ್ಮ್
ಹಾಗಾದ್ರೆ ನಾವು ಪ್ರತಿ ಸಲ ನಾವು ತೋರಿಸ್ತಕ್ಕಂಥ ಪ್ರೀತಿಯನ್ನ ಈ ರೀತಿ ದುರುಪಯೋಗ ಪಡಿಸ್ಕೊಂಡು ಯಾವುದೋ ಒಂದು ಈಗ ಯಾವುದೋ ಉತ್ತರ ಭಾರತದ ಒಂದು ಐದಾರು ರಾಜ್ಯಗಳು ಒಟ್ಟು ಇರ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ಇಪ್ಪತ್ತೊಂಬತ್ತು ರಾಜ್ಯಗಳಿದೆ. ಇಪ್ಪತ್ತೊಂಬತ್ತು ರಾಜ್ಯಗಳಲ್ಲಿ ನಾಲ್ಕರಿಂದ ಐದು ರಾಜ್ಯಗಳು ಮಾತ್ರ ಹಿಂದಿಯನ್ನ ಮಾತಾಡ್ತಕ್ಕಂಥದ್ದು, ಉಳಿದ ಎಲ್ಲಾ ರಾಜ್ಯಗಳು ಆಯಾಯ ಭಾಷೆಗಳನ್ನ ಮಾತಾಡ್ತಕ್ಕಂಥ ರಾಜ್ಯಗಳು ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು. ಹಾಗಾದ್ರೆ ನೀವು ಐದಾರು ರಾಜ್ಯಗಳಿಗೆ ಅಷ್ಟೇ ಪ್ರಾಮುಖ್ಯತೆ ಕೊಡೋದಕ್ಕೆ ನೀವು ಹಿಂದಿನ ಬಳಸ್ತೀರಾ ಅಂತ ಅನ್ನೋದಾದ್ರೆ, ಹಾಗಾದ್ರೆ ನಿಮ್ಮನ್ನ ನಾವ್ ಯಾಕೆ ಬೆಂಬಲಿಸಬೇಕು? ನಾ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ, R R C B management ಅವ್ರು ಯಾರು ನೋಡ್ತಾ ಇದ್ರೆ, ನಾನು ಬೆಳಗ್ಗಿಂದ ಕನೆಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಮೇಡಮ್ ಸತತವಾಗಿ. ಈ ಕೂಡ್ಲೆ ಈ ಸುದ್ದಿ ನಿಮ್ಮ ಸುದ್ದಿವಾಹಿನಿಯನ್ನ ಯಾರಾದ್ರೂ ಸಂಬಂಧಪಟ್ಟವ್ರು ನೋಡಿ ಈ ಕೂಡ್ಲೆ ಡಿಲೀಟ್ ಮಾಡ್ಕೊಂಡ್ರೆ ಒಳ್ಳೇದು ಮೇಡಮ್.
ಹ್ಮ್
ಇಲ್ಲ ಅಂದ್ರೆ ಖಂಡಿತವಾಗಿ ಹೋಗಿ ಅವ್ರ ಕಚೇರಿ ಮುಂದೆ ನಿಂತು
ಬೇಸರ ಬೇಸರದ ಸಂಗತಿ ಏನ್ ಗೊತ್ತಾ roopesh rajanna ಅವರೇ, ನೋಡಿ, ಪೊಲಿಟಿಕಲ್ ಡಿಬೇಟ್ ಅಲ್ಲಿ ನೀವು ಕಿರ್ಚಾಡಿ ಅರ್ಚಾಡಿ ಜನ ಗಮನಿಸ್ತಾರೆ. ನಮ್ ದುರಂತ ಅಂದ್ರೆ ಕನ್ನಡಿಗರಿಗೋಸ್ಕರ ಕನ್ನಡಿಗರು ಧ್ವನಿ ಎತ್ತುತ್ತಾ ಇದ್ರೆ ಬೆಂಬಲಿಸ್ಲಕ್ ಬರೋ ಸಂಖ್ಯೆ ಎಷ್ಟು ನಿಮಗ್ ಚೆನ್ನಾಗ್ ಗೊತ್ತಿದೆ ನನಗಿಂತ.
ಅಯ್ಯೋ ಅಯ್ಯೋ ಅದನ್ನೆಲ್ಲ ನಾವು ನೋಡ್ಬಿಟ್ಟಿದೀವಿ ಮೇಡಮ್. ಹೆಂಗೆ ಅಂತಂದ್ರೆ ನಮ್ ಜನ ನಮ್ಮ ರಾಜ್ಯದ ಪರವಾಗಿ, ನಮ್ಮ ನಾಡಿನ ಪರವಾಗಿ, ನಮ್ಮ ಅಸ್ಮಿತೆಯ ಪರವಾಗಿ, ನಮ್ಮ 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 ಜನರ ಧ್ವನಿಯಾಗಿ ನಾವು ಮಾತಾಡಕ್ ಹೋದ್ರೆ ನಮ್ಮಲ್ಲೇ ಇರ್ತಕ್ಕಂಥ ಒಂದಷ್ಟು ಜನ ನಮ್ಮನ್ನ ವಿರೋಧ ಮಾಡ್ತಾರೆ. ಬಟ್ ಅದರಲ್ಲಿ ಅವ್ರಿಗೆ ಸಂತೋಷ ಸಿಗುತ್ತೆ ಅಂತಂದ್ರೆ ಅದನ್ನ ಮಾಡ್ಲಿ ಮೇಡಮ್. ನಾವ್ ಈ ರೀತಿ ಪ್ರಶ್ನೆ ಮಾಡ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಇವತ್ತು ಹಿಂದಿಯನ್ನ ಬಳಸಿರೋರು ನಾಳೆ ದಿನ ಏನ್ ಮಾಡ್ತಾರೆ ಅಂತಂದ್ರೆ ಅವ್ರು ಹೇಳದ ರೀತಿ ನಾವು ಕುಣಿಬೇಕಾಗತ್ತೆ.
ಹ್ಮ್
ಅಂದ್ರೆ ನಾವ್ ಏನ್ ಹೇಳಿದ್ರು ಇಲ್ಲಿ ಕನ್ನಡಿಗರದು ನಡಿ ಕನ್ನಡಿಗರು ನಮ್ಮನ್ನ ಕೇಳ್ತಾರೆ ಅಂತ ಅನ್ನೋ ಧೋರಣೆಯನ್ನ ಅವ್ರು ಬಿಡಬೇಕು. ನಾವೆಲ್ಲರೂ ಖುದ್ದಾಗಿ ನಿಂತ್ಕೊಂಡು ಪ್ರತಿಯೊಬ್ರು ನಾವು ಕೇಳ್ಬೇಕು, ನಮ್ಮ ರಾಜ್ಯದಲ್ಲಿ ಕನ್ನಡಿಗರಿಗೆ ಕನ್ನಡವನ್ನ ಕೊಟ್ಟಿದ್ದೀರಾ, ಉಳಿದೆಲ್ಲಾ ಪ್ರಪಂಚಕ್ಕೆ ನಮ್ಮ ತಂಡದ ಬಗ್ಗೆ ಗೊತ್ತಾಗೋದಕ್ಕೆ ಇಂಗ್ಲಿಷ್ ಕೊಟ್ಟಿದ್ದೀರಾ, ಮಧ್ಯದಲ್ಲಿ ನಮಗೂ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ, ಇಡೀ ಪ್ರಪಂಚಕ್ಕೂ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ, ಯಾರಿಗೂ ಬೇಕಾಗಿಲ್ದೇ ಇರ್ತಕ್ಕಂಥ ಹಿಂದಿನ ತಂದು ನಮ್ಗೆ ಯಾಕೆ ನೀವು ಹೇರ್ತಾ ಇದ್ರೆ ಇದು ಬೇಡ ಅನ್ನೋದು ನಮ್ಮ ಉದ್ದೇಶ.
ಹ್ಮ್ ನಿಜ. ನೋಡಿ ನೋಡಿ ನಾವು ಕೇವಲ ಇದೊಂದು ಸುದ್ದಿ ಪ್ರಸಾರ ಮಾಡಿದ್ವಿ, ಚರ್ಚೆ ಆಯ್ತು, ಕೈ ಬಿಟ್ಬಿಡೋಣ ಹಾಗಿಲ್ಲ.
ಉಳಿದ ಯಾವುದೇ ಪ್ರ
ನಾವು ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ಯಾರು ಆಕ್ಷನ್ ತಗೊಳ್ಬೋದು, ಸರ್ಕಾರ ಸರ್ಕಾರದ ಗಮನಕ್ಕೆ.
ಅದಕ್ಕೆ ಅಭಿನಂದನೆಗಳು ಮೇಡಮ್.